ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಸಹೋದರು ಮತ್ತು ಈ ಹಬ್ಬದ ಹಬ್ಬದ ವಿಚಾರದಲ್ಲಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದ್ದಾರೆ ಇವರಿಗೆ ನಾನು ಮನವಿ ಮಾಡೋದೇನಂತಂದರೆ ಯಾವುದು ಬೇರೆ ಕೌಮವಾದಿ ಪಕ್ಷಗಳಿಗೆ ಅದಕ್ಕೆ ಇದಕ್ಕೆ ಅವಕಾಶ ಕೊಡದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಾವು ಇಲ್ಲಿ ನೋಡಬಾರ್ದು ಎಲ್ಲ ಈ ರಾಜ್ಯದಲ್ಲಿ ಒಳ್ಳೆಯದಾಗಿದೆ ನಮಗೆ ಐದು ಗ್ಯಾರಂಟಿಗಳು ನಮ್ಮ ಸರ್ಕಾರ ಕೊಟ್ಟಿದೆ ಆವಾಗಲೇ ಈ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತಾ ಇದೆ ಆ ಇಪ್ಪತ್ತೈದು ಗ್ಯಾರಂಟಿ ಏನು ಅಂತಂದರೆ ಒಂದು ಲಕ್ಷ ರೂಪಾಯಿ ಒಂದು ಮಹಿಳೆಗೆ ಮನೆಯಲ್ಲಿ ನಾಲ್ಕು ಮಹಿಳೆ ಇದ್ರೆ ನಾಲ್ಕು ಲಕ್ಷ ರೂಪಾಯಿ ಬರ್ತದೆ ಅವ್ರ ಕಷ್ಟ ಎಲ್ಲ ದೂರ ಆಯ್ತದೆ ಅಕ್ಕಿ ಕೊಡ್ತಾಯಿದ್ರೆ ಕರೆಂಟ್ ಬಿಲ್ ಬರ್ತಾ ಇಲ್ಲ ಇವತ್ತು ಜನಗಳಿಗೆ ಬೇಕಾದಷ್ಟು ಸಹಾಯ ಆಯ್ತದೆ ಬಸ್ಸಲ್ಲಿ ಓಡಾಡೋಕ್ಕೆ ಬೇಕಾದಷ್ಟು ಅನುಕೂಲ ಮಾಡಿದೆ ನಮ್ಮ ಸರ್ಕಾರ ಅದರಿಂದ ತಾವು ದಯಮಾಡಿ ಎಲ್ಲ ಹೋಗಿ ಈ ವಿಚಾರ ಮುಟ್ಟಿಸ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಕ್ಯಾಂಡಿಡೇಟ್ ಯಾರಾದರೂ ಆಗಿರಲಿ ಅವ್ರು ಹೊಸಬ್ರು ಅಲ್ಲ ಅವ್ರ ಹಿನ್ಗಡೆ ನಾವು ಲಕ್ ಸಾವಿರಾರು ವರ್ಷದಿಂದ ನೂರಾರು ವರ್ಷದಿಂದ ಅರುವತ್ತರವತ್ತೈದು ವರ್ಷದಿಂದ ಕಾಂಗ್ರೆಸ್ಸು ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಇದೆ ಇದಕ್ಕೆ ಇತಿಹಾಸ ಇದೆ ಇದಕ್ಕೆ ಕಾಂಗ್ರೆಸ್ಗೆ ಒಂದು ಹಿನ್ನಲೆ ಇದೆ ಇದ್ರ ಬಯೋಡೇಟಾ ಇದೆ ಅದನ್ನು ನಾವು ಮರಿಬಾರ್ದು ಕ್ಯಾಂಡಿಡೇಟ್ ಯಾರು ಆಗಿರಲಿ ಪಕ್ಷಕ್ಕೆ ಗುರ್ಸಿ ನೀವು ಓಟ್ ಮಾಡಬೇಕು ಓಟ್ ವೇಸ್ಟ್ ಮಾಡಬಾರ್ದು ನಮ್ಮವ್ರಿಗೆ ಅದೇ ಇದು ಮಾಡಿದೆ ಇವತ್ತು ಎಲ್ಲ ಅಲ್ಪಸಂಖ್ಯಾತರು ಹಿಂದಿ ಉಳಿದ ವರ್ಗದವ್ರಿಗೆ ಅಲ್ಪಸಂಖ್ಯಾತರಿಗೆ ಎಲ್ಲ ಜನಾಂಗಕ್ಕೆ ನಾನು ಮನವಿ ಮಾಡೋದೇನು ಏನು ಡೆವಲಪ್ಮೆಂಟ್ ಆಗಿದೆ ಇವತ್ತೇನು ಅಭಿವೃದ್ಧಿ ಇದೆ ಅದರ ಮೇಲೆ ಗಮನ ಕೊಟ್ಟು ತಮ್ಮ ಓಟ್ ವೇಸ್ಟ್ ಮಾಡ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು ಆಮೇಲೆ ಒಮ್ಮತದಿಂದ ಶಕ್ತಿ ಮೀರಿ ಸಾರಿ ಓಟ್ ಮಾಡಬೇಕು ಯಾರು ನೆಗ್ಲೆಕ್ಟ್ ಮಾಡಿ ಅವ್ರಿವ್ರ ಮಾತು ಕೇಳಬಾರ್ದು ಯಾರಾದರೂ ದುಡ್ಡು ಕೊಡಲಿ ಇಸ್ಕೊಳ್ಳಿ ಮತ ಮಾತ್ರ ಕಾಂಗ್ರೆಸ್ಗೆ ಕೊಡಿ ಅಭಿವೃದ್ಧಿ ಐತದೆ ಕರ್ನಾಟಕ ಸರ್ಕಾರ ಈಗ ಯಾವ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದಾರೆ ಅದನ್ನು ನಾವು ಯೋಚನೆ ಮಾಡಬೇಕು ಯಾವ ಸರ್ಕಾರವೂ ಮಾಡಿರಲಿಲ್ಲ ಹದಿನೈದು ಹದಿನೈದು ಲಕ್ಷ ಎಲ್ಲಿ ಬರ್ತು ಕೊರೋನಾ ಟೈಮಲ್ಲಿ ಏನು ಜನ ಅನ್ಭೋಗಿಸಿದ್ರು ಎಷ್ಟು ಕಷ್ಟ ಅನುಭವಿಸಿದ್ರು ಯಾರು ಕೇಳೋರು ಇದಾರ ಬಡವರು ಯಾರ್ಯಾರು ಕೇಳೋರು ಇದ್ದಾರ ಎರಡು ಕೋಟಿ ಅವ್ರದು ಉದ್ಯೋಗ ಕೊಡ್ತೀನಿ ಅಂದರು ಎಲ್ಲಿ ಕೊಟ್ಟರು ಉದ್ಯೋಗ ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಕೊಡಬೇಕು ಎಲ್ಲಿ ಕೊಟ್ಟರು ಹದಿನೈದು ಹದಿನೈದು ಲಕ್ಷ ಎಲ್ಲಿ ಬರ್ತು ಏನೂ ಇಲ್ಲ ಬರೀ ಆಶ್ವಾಸನೆ ಅದಕ್ಕೋಸ್ಕರ ದಯಮಾಡಿ ಯಾರ ಮಾತಿಗೂ ಕಿವಿ ಕೊಡ್ದಾನೆ ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಭತ್ಪೂರ್ವ ಮನವಿ ಎಲ್ಲರಿಗೂ ನಾನು ಇಲ್ಲಿ ಸಾವಿರಾರು ಜನ ಲಕ್ಷಾಂತರ ಜನ ಸೇರಿದ್ದಾರೆ ಅದೇ ಮನವಿ ಮಾಡಿ ಹೇಳಿದ್ದು ಒಂದೇ ಸೈಟ್ ಓಟ್ ಮಾಡಬೇಕು ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು ಎಲ್ಲರಿಗೂ ನಾನು ಒಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ರಂಜಾನ್ ಹಬ್ಬದ ಶುಭಾಶಯಗಳು ತಮ್ಗೊಳಗುವೇ ಯಾವುದದು ಉಗಾದಿ ಹಬ್ಬದ ಶುಭಾಶಯ ಬಾಡಿ ನಿಮ್ಮ ನಿಮ್ಮ ನಮಗೆಲ್ಲ ಸ್ನೇಹಿತರು ನಮ್ಮ ಬಂಧುಗಳು